ಚೇರಿಶ್ ಹ್ಯಾಪಿ ಹೋಮ್ ಲೋಕಾರ್ಪಣೆ ಮೈಸೂರು. ಮನೆ ಹಾಗೂ ಮನೆ ಒಳಾಂಗಣಗಳನ್ನು ಕೈಗೆಟುಕುವ ದರದಲ್ಲಿ ಚೇರಿಶ್ ಹ್ಯಾಪಿ ಹೋಮ್ನ ಇಂಟೀರಿಯರ್ ಅನ್ನು ಸ್ನೇಕ್ ಸೂರ್ಯಕೀರ್ತಿ ಲೋಕಾರ್ಪಣೆ ಮಾಡಿದ್ರು. ಆಂದೋಲನ ವೃತ್ತ ಸಮೀಪದ ವಿಶ್ವಮಾನವ ಜೋಡಿ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಚೆರಿಶ್ ಇಂಟೀರಿಯರ್ ಸ್ಟುಡಿಯೋದಲ್ಲಿ ಆಕರ್ಷಕ ಗೃಹ ಬಳಕೆ ಹಾಗೂ ಗೃಹ ಉಪಯೋಗಿ ವಸ್ತುಗಳ ಮಾರಾಟ ನೂತನ ಶೋರೂಮ್ ಅನ್ನು ತೆರೆಯಲಾಯಿತು. ಸದರಿ ಮಳಿಗೆ ಮುಖ್ಯಸ್ಥರಾದ ವಿನಯ್ ಅವರು ಮಾತನಾಡಿ, ಮೈಸೂರಿನ ಜನತೆಗೆ ಕೈಗೆಟುಕುವ ದರದಲ್ಲಿ ಹೋಮ್ ಅಪ್ಲಯನ್ಸಸ್ ಹಾಗೂ ಇನ್ನಿತರ ಗೃಹ ಬಳಕೆ ವಸ್ತುಗಳು ದೊರೆಯಲಿದ್ದು, ಒಮ್ಮೆ ಭೇಟಿ ನೀಡುವಂತೆ ಕೋರಿದರು. ಇದೇ ವೇಳೆ ಅನೇಕ ಗಣ್ಯರು ಭಾಗವಹಿಸಿ ಶುಭ ಕೋರಿದರು.
ಸೊ ಇವತ್ತು ನಾವು ಬಂದಿದ್ದೀವಿ ಚೆರಿಶ್ ಹ್ಯಾಪಿ ಹೋಮ್ಸ್ ನ ಒಂದು ಡ್ರೀಮ್ ಪ್ರಾಜೆಕ್ಟ್ಗೆ. ಅಂಡ್ ಈ ಒಂದು ಪ್ರಾಜೆಕ್ಟ್ ಇಷ್ಟು ಇಲ್ಲಿ ತನಕ ಬರೋದಕ್ಕೆ ಈ ಒಂದು ಟೀಮ್ ಎಫರ್ಟೇ ಕಾರಣ. ಸೊ ಈ ಒಂದು ಟೀಮ್ ಎಫರ್ಟ್ ಇರೋದಕ್ಕೆ ಇವತ್ತು ಇಷ್ಟು ಚೆನ್ನಾಗಿರೋಂಥ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಅಂಡ್ ಡಿಸೈನ್ ಅನ್ನ ಇವತ್ತು ಮನೆಗಳಿಗೆ ಎಲ್ಲ ಆಸ್ ಅ ಟೀಮ್ ತಂದಿದ್ದಾರೆ. ಅಂಡ್ ನಿಮ್ಮ ಮನೆ ಕಟ್ಟೋದು ಪ್ರತಿಯೊಬ್ಬರು ಒಂದ್ಸಲಿ ಅಥವಾ ಎರಡ್ ಸಲ ಆಗಿರ್ಬೋದು. ಅದು ಒಂದ್ಸಲಿ ಕಟ್ಟಿದ್ರೆ ಅದು ಲೈಫ್ ಟೈಮ್ ಪೂರ್ತಿ ಅದು ಅದೇ ರೀತಿ ಇರುತ್ತೆ. ಅಂಡ್ ಸೊ ಹಾಗಾಗಿ ಇಷ್ಟೆಲ್ಲ ಒಂದು ಫೆಸಿಲಿಟೀಸ್ ಅನ್ನ ಇವ್ರು ಪ್ರೊವೈಡ್ ಮಾಡ್ತಾ ಇರೋದ್ರಿಂದ your house will be in the best possible advanced state ಅಂತ ಹೇಳ್ಬೋದು. ಸೊ ಈ ಒಂದು ಚೆರಿಶ್ ಹ್ಯಾಪಿ ಹೋಮ್ಸ್ ಟೀಮ್ಸ್ಗೆ ನಾನು thanks ಅನ್ನ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಆಲ್ಸೋ ಇವರ ಒಂದು ಫ್ಯೂಚರ್ ಎಂಡೇವರ್ಸ್ಗೆ ನಾನು ಆಲ್ the best ಅನ್ನ ಹೇಳಕ್ ಇಷ್ಟಪಡ್ತೀನಿ.
ರಾಕೇಶ್ ಅಂತ, ಚೆರಿಶ್ ಇಂಟೀರಿಯರ್ ಸ್ಟುಡಿಯೋ ಇಂದ. ನಮ್ಮದು ಕನ್ಸ್ಟ್ರಕ್ಷನ್ ಇದೆ, ಇಂಟೀರಿಯರ್ಸ್ ಇದೆ. Okay, so this concept what we created from the scratch, empty floor ಇತ್ತು. ಎಂಪ್ಟಿ ಫ್ಲೋರಲ್ಲಿ ಒಂದು ತಿಂಗಳು R&D planning ಮಾಡಿ, then we created different concepts. Kitchen ಎಲ್ಲಿ ಬರಬೇಕು, ಬೆಡ್ರೂಮ್ ಎಲ್ಲಿರಬೇಕು ಆ್ಯಂಡ್ ವಾರ್ಡ್ರೋಬ್ಸ್ ಎಲ್ಲಿರಬೇಕು. ಸೊ ಆ ಥರ ಕಾನ್ಸೆಪ್ಟ್ ನೋಡಿ ಡಿಸೈನ್ ಮಾಡಿ ಪ್ಲ್ಯಾನ್.
ಚೆರಿಶ್ ಹೋಮ್ ಇಂಟೀರಿಯರ್ಸ್ ಏನಿವತ್ತು ನನ್ನ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಬೆಂಗಳೂರಿನ ಇವತ್ತು ಅಲ್ಲಿ ಒಂದು ದೊಡ್ಡ ಒಂದು ಶಾಖೆಯನ್ನು ಓಪನ್ ಮಾಡಿ, ಇವತ್ತು ಮೈಸೂರಿನಲ್ಲಿ ಒಂದು ಒಳ್ಳೆಯ ನೂತನ ಶಾಖೆಯನ್ನ ಇವತ್ತು ಏನು ಇವತ್ತೊಂದು ಓಪನ್ ಮಾಡ್ತಾ ಇದ್ದಾರೆ. ಆ ಒಂದು ಓಪನ್ ಆಗ್ತಕ್ಕಂಥ ಇಂಟೀರಿಯರ್ಸ್ ಇವತ್ತು ನಮ್ಮ ಮೈಸೂರಿನ ಜನತೆ ಇದನ್ನ ಬಂದು ನೋಡಬೇಕು. ಇದು ತುಂಬಾ ಚೆನ್ನಾಗಿದೆ. ಈ ಇಂಟೀರಿಯರ್ಸ್ ಓಪನ್ ಮಾಡಿರ್ತಕ್ಕಂಥ ಜಗನ್ನಾಥ್ ಗೌಡ್ರು ಇರ್ಬೋದು, ಗುರುಪ್ರಸಾದ್ ಇರ್ಬೋದು, ಆಲ್ ಓವರ್ ಟೀಮ್ ಇರ್ಬೋದು, ಎಲ್ರಿಗೂ ನನ್ನ ಕಡೆಯಿಂದ ಒಂದು ವೈಯಕ್ತಿಕವಾಗಿ ಆಲ್ the best ಹೇಳ್ತಾ, ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ. ಇವತ್ತು ಈ ಒಂದು ಕಚೇರಿಗೆ ನಾವು ಓಪನ್ಗೆ ಇದಕ್ಕೆ ಬಂದಿದ್ ನೋಡಿದ್ರೆ ಇದು ತುಂಬಾ ಖುಷಿ ಆಗ್ತಾ ಇದೆ. ಒಂದು ಮನೆಗೆ ಮನೆ ಕಟ್ಟೋ ಅಂತ ಕನಸು ಎಲ್ಲ ಒಂದು ಎಲ್ಲರಿಗೂ ಬೇಕಾಗಿರುತ್ತದೆ. ಇದೊಂದು ನೋಡಿದ ತಕ್ಷಣ ನಾವು ನೋಡಿದ್ರೆ ಒಂದು ಮನೆನ ಇಲ್ಲೇ ಒಂದು ನೋಡುವಂತ ಭಾಗ್ಯ ಇಲ್ಲಿ ಸಿಗ್ತದೆ. ಆ ಒಂದು ಇಂಟೀರಿಯರ್ ಅವರು ಒಳ್ಳೇದ್ ಮಾಡಿದ್ದಾರೆ. ಇದನ್ನ ಬಂದು ನೋಡಿ ಇವರಿಂದ ಒಂದು ಉಪಯೋಗವನ್ನ ತಗೊಳ್ಳಿ ಅಂತ ನಮ್ಮ ಮೈಸೂರು ಜನತೆಗೆ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ನಮ್ಮ ಹೆಸರು ವಿನಯ್ ಅಂತ. ನಾವು marketing manager of the Cherish Happy Home. Actually ನಮ್ಮದು ಆಲ್ಮೋಸ್ಟ್ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್ ಬ್ಯಾಂಗ್ಳೂರಲ್ಲಿ 500+ ಇದೆ. ಸೊ ಈಗಾಗಲೇ ನಾವು 250 ಪ್ರಾಜೆಕ್ಟ್ಸ್ಗಳನ್ನ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಇಲ್ಲಿ ಮೈಸೂರಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ, ಇಲ್ಲಿ ಕಾಸಿಗೋಸ್ಕರ ಮನೆ ಕಟ್ಸಲ್ಲ, ಕನಸಿಗೋಸ್ಕರ ಮನೆ ಕಟ್ಟಿಸ್ತಾರೆ ಅನ್ನೋ ಉದ್ದೇಶದಿಂದ ಮೈಸೂರಿಗೆ ನಾವು ಎಂಟರ್ ಆಗಿದ್ದೀವಿ. ನಾವು 500 ಡಿಸೈನ್ಸ್ ಮಾಡಿದ್ದೀವಿ ಅಂದರೆ, not only 500 designs, ಅದಕ್ಕೆ ಲ್ಯಾಕ್ ಟುಗೆದರ್ ನಾವು R&D ಮಾಡಿದ್ದೀವಿ. ಸೊ ಆ ಡಿಸೈನ್ಸ್ಗಳು ಮತ್ತು ಹೊಸ ಹೊಸ ಆವಿಷ್ಕಾರಗಳನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡೋಣ ಅಂತ ಮೈಸೂರಿಗೆ ನಾವು ಫಸ್ಟ್ ಟೈಮ್ ಕಾಲಿಟ್ಟು, ಇಲ್ಲಿ ಈಗಾಗಲೇ ಫೈವ್ ಪ್ರಾಜೆಕ್ಟ್ಸ್ಗಳು ನಮಗೆ ಆನ್ ಬೋರ್ಡ್ ಆಗಿ ಈಗಾಗಲೇ ಆನ್ ಗೋಯಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಈ ಮೈಸೂರಲ್ಲಿ. ಮೈಸೂರಿಗೆ ಏನಕ್ಕೆ ಬಂದಿದ್ದೀವಿ ಅಂದ್ರೆ, ಅದೇ ಕಾಸಿಗೋಸ್ಕರ ಮನೆ ಕಟ್ಟಲ್ಲ, ಕನಸಿಗೆ ಮನೆ ಕಟ್ತಾರೆ. ಆ ಕನಸನ್ನ ನನ್ಸು ಮಾಡಕ್ಕೆ ನಾವು ಆರ್ಕಿಟೆಕ್ಟ್ ಡಿಸೈನ್ ಆಗ್ಬೋದು, ಸ್ಟ್ರಕ್ಚರಲ್ ಡಿಸೈನ್ ಆಗ್ಬೋದು, everything, not only thumb rule, technically ಯಾವ ತರ ಬೇಕು, ಟೆಕ್ ಎನೇಬಲ್ ಕಂಪನಿ ಇದು. ಸೊ ಟೆಕ್ನಿಕಲಿ ಏನ್ ಬೇಕೋ ಅದು ಪ್ರತಿಯೊಂದನ್ನು ಪ್ರೊವೈಡ್ ಮಾಡಿ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡೋಣ ಅಂತ ಕಾಲಿಟ್ಟಿದ್ದೀವಿ. ಖಂಡಿತವಾಗ್ಲೂ ಫಸ್ಟ್ ಯಾರು ಬರ್ತಾರೆ, ಲಿಮಿಟೆಡ್ ಪೀರಿಯಡ್ ಆಫರ್, 5 ಲ್ಯಾಕ್ವರೆಗೂ ನಿಮಗೆ ಅಪ್ ಟು 5 ಲ್ಯಾಕ್ವರೆಗೂ ಇಂಟೀರಿಯರ್ ಆಫರ್ ಇದೆ, ಅದು ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. So first comes first serve ಇರುತ್ತೆ. ಖಂಡಿತ ಬಂದ್ರೆ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ.
ಎಷ್ಟು ದಿನ ಇರುತ್ತೆ?
ಲಿಮಿಟೆಡ್ ಆಲ್ಮೋಸ್ಟ್ ನಿಮಗೆ 25 ಪ್ರಾಜೆಕ್ಟ್ಸ್ ಅಷ್ಟೇ. 25 ಪ್ರಾಜೆಕ್ಟ್ಸ್ವರೆಗೂ ನಾವು ಕೊಡ್ತೀವಿ ಅಷ್ಟೇ.
ಲ್ಯಾಂಡ್ ಏನಿದೆ, ಎಲ್ಲಿ ಅಡ್ರೆಸ್ ಏನು, ಜನ?
ಇದು ನಿಮಗೆ ಆಂದೋಲನ ಸರ್ಕಲ್ ಇಂದ, ಆಂದೋಲನ ಸರ್ಕಲ್ ಅಲ್ಲಿ ರಾಮಕೃಷ್ಣ ನಗರ ಅಂತ ಇದು ಆಂದೋಲನ ಸರ್ಕಲ್ ಅಲ್ಲಿ ಇದೆ. ನೀವು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಅದೇ ನಂಬರ್ ಬರ್ತಾ ಇದೆ, ಅದಕ್ಕೆ ನೀವು ಕಾಲ್ ಮಾಡಿದ್ರೆ ಪ್ರತಿಯೊಂದು ನಾವು ಗೈಡ್ ಮಾಡ್ತೀವಿ. ಖಂಡಿತವಾಗ್ಲೂ ಬನ್ನಿ, ನಮ್ಮ ಹಾಸ್ಪಿಟಾಲಿಟಿನೂ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸರಿ, once you can visit to my showroom.
Workers ಹೇಗಿರ್ತಾರೆ, ಹೇಗೆ ಗ್ರಾಹಕರ ನಡುವೆ ಹೇಗಿರುತ್ತೆ?
ಅಂದ್ರೆ ಇವಾಗ ಯಾವ ತರ ಹೇಳಿ?
ವರ್ಕರ್ಸ್ ಹೇಗೆ ಸಪೋರ್ಟ್ ಮಾಡ್ತಾರೆ?
ಯಾ, ನಮ್ದು ಇವಾಗ ಆರ್ಕಿಟೆಕ್ಟ್ ಡಿಸೈನ್ ಡಿಸೈನರ್ಸ್ ಎಲ್ಲ ನಿಮಗೆ ಫೇಸ್ ಟು ಫೇಸ್ ಕುತ್ಕೊಂಡೇ ಇದು ಮಾಡ್ತಾರೆ, ಡಿಸ್ಕಷನ್ ಮಾಡ್ತಾರೆ. ಇಂಟೀರಿಯರ್ ಆಗ್ಬೋದು, not only ಮನೆ ಅಂದ್ರೆ ಆರ್ಕಿಟೆಕ್ಟ್ ಬಂದ್ಬಿಟ್ಟು ಓನ್ಲಿ ಒಂದು ಪ್ಲಾನ್ ಹಾಕೊಟ್ಬಿಟ್ಟು, ಫ್ಲೋರ್ ಪ್ಲಾನ್ ಹಾಕೊಟ್ಬಿಟ್ಟು ಬಿಡೋದು, ಆ ಥರ ಇರಲ್ಲ. ಆರ್ಕಿಟೆಕ್ಟ್ ಅಂದ್ರೆ ಎಂಡ್ ಟು ಎಂಡ್ ಇರ್ತಾರೆ. ನಿಮಗೆ ಫಸ್ಟ್ ನೀವು ಏನ್ ಡಿಸೈನ್ ಮಾಡೋದ್ರಿಂದ ಹಿಡಿದು ಫೈನಲ್ ನಿಮಗೆ ಕೀ ಹ್ಯಾಂಡ್ ಓವರ್ ಮಾಡೋವರೆಗೂ ಬೇಕಾಗುತ್ತೆ. ಯಾಕಂದ್ರೆ ಫ್ಲೋರಿಂಗ್ ಸೆಲೆಕ್ಷನ್ ಇರುತ್ತೆ, ಸ್ಟೇರ್ ಕೇಸಿಗೆ ಯಾವ ತರ ಗ್ಲಾಸ್ ವಿಂಡೋಸ್ಗಳನ್ನ, ಗ್ಲಾಸ್ ರೈಲಿಂಗ್ಸ್ಗಳನ್ನ ಮಾಡಬೇಕು, ಪ್ರತಿಯೊಂದು ಇರುತ್ತೆ. ಇದಕ್ಕೋಸ್ಕರ ನಾವು ಖಂಡಿತವಾಗ್ಲೂ ಮನೆ ಅನ್ನೋದು not only plan ಮಾಡಿಬಿಟ್ಟು ಮೇಸ್ತ್ರಿ ಕೊಟ್ಟು ಪಿಲ್ಲರ್ ಹಾಕೋದಲ್ಲ, ಇದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸಾಯಿಲ್ ರಿಪೋರ್ಟ್ ಎವ್ರಿಥಿಂಗ್ ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ ಪ್ಯಾಕೇಜ್ ಅಲ್ಲಿ. ಸೊ ನಿಮಗೆ ಡಿವಿಯೇಷನ್, ನಿಮ್ಮ ಮನೆ ಕಟ್ಟೋದು ಇಷ್ಟೇ, 1 ಕೋಟಿ ಕಟ್ಟಬೇಕು, ಸಾರಿ, 50 ಲ್ಯಾಕಿಗೆ ಕಟ್ಟಬೇಕು ಅಂತ ಅಂದ್ರೆ 50 ಲ್ಯಾಕಲ್ಲೇ ಇರಬೇಕು. ಸುಮ್ಮನೆ 50 ಲ್ಯಾಕಿಗೆ ಹೇಳ್ಬಿಟ್ಟು ಅದನ್ನ ಸುಮ್ಮನೆ ಎಕ್ಸ್ಟೆಂಡ್ ಬಡ್ಜೆಟ್, ಪ್ರಿಸೈಸ್ಡ್ ಬಡ್ಜೆಟ್ ಅನ್ನ ನಾವು ಪ್ರೊವೈಡ್ ಮಾಡಿ ನಿಮಗೆ ಸರ್ವಿಸಸ್ ನ ಕೊಡ್ತೀವಿ. ಇಷ್ಟೇ ಖರ್ಚಾಗುತ್ತೆ, ನಿಮ್ಮ ಅಮೌಂಟ್ ಎಷ್ಟಿರುತ್ತೆ ಅದಕ್ಕೆ ಮಾತ್ರ ನಾವು ಡಿಸೈನ್ ಅನ್ನ ಮಾಡಿ ಕೊಡ್ತೀವಿ. ಅದು ಬಡ್ಜೆಟ್ ಫ್ರೆಂಡ್ಲಿ ಆಗೋ ಇರುತ್ತೆ. Not only ಇಲ್ಲಿ ಕಂಪೇರ್ ಮಾಡಿದ್ರೆ ನೀವು ಬಡ್ಜೆಟ್ ಫ್ರೆಂಡ್ಲಿ ಆಗೇ ಇರುತ್ತೆ ಮೈಸೂರಲ್ಲಿ. ಅದೇ ತರ ನಾವು ಸರ್ವಿಸಸ್ ನ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ.
ಆಗಿದೆಯಾ ಸರ್? ಯಾರು ಮಾಡಿದ್ದಾರೆ?
ಖಂಡಿತ ಮೇಡಮ್, ಇವಾಗಲೇ ಐದು ಪ್ರಾಜೆಕ್ಟ್ಗಳು ಆನ್ ಬೋರ್ಡ್ ಆಗಿದೆ. ಎಲ್ಲ ಲಾವಿಶ್ ಆಗಿ ಡಿಸೈನ್ಸ್ಗಳನ್ನ ಮಾಡೋರು, ಕನ್ಸಿಗೆ ಕಟ್ಟಿರೋರು, ಕಟ್ಟೋವಂಥವ್ರು ಖಂಡಿತವಾಗ್ಲೂ ನಮ್ಮ ಹತ್ರ ಕಟ್ಟಿಸ್ತಾ ಇದ್ದಾರೆ ಈ ಮೈಸೂರಲ್ಲೇನೆ. ನೀವು ಒಂದ್ಸರಿ ಬಂದ್ರೆ ಆನ್ ಗೋಯಿಂಗ್ ನಡೀತಾ ಇದೆ ಪ್ರಾಜೆಕ್ಟ್ ಕೂಡ ನೀವು ನೋಡ್ಬೋದು.
ಏನಿರುತ್ತೆ?
9 to 6:30 ಇರುತ್ತೆ ಮೇಡಮ್.
Thank you.